ಇಲ್ಲಿ om prakash ಅವರ ಅಂತ್ಯ ಸಂಸ್ಕಾರ ನಡೀತಾ ಇದೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಈಗ ಪೊಲೀಸ್ ಇಲಾಖೆಯು ಕೂಡ ಅವರನ್ನ ಕಳುಹಿಸಿ ಕೊಡ್ತಾ ಇರೋದು ಗಮನಿಸ್ತಾ ಇದ್ದೀವಿ ದೃಶ್ಯದಲ್ಲಿ. om prakash ಅವರಿಗೆ ಗಣ್ಯರು ಕೂಡ ಸಂತಾಪವನ್ನು ಸೂಚಿಸ್ತಾ ಇದ್ದಾರೆ. ನಿವೃತ್ತ ಡಿಜಿಪಿ om prakash ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ಈಗ om prakash ಮೃತದೇಹಕ್ಕೆ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದಾರೆ ಅಲ್ಲಿ ಬಂದಂತ ಜನ. ಸರ್ಕಾರಿ ಗೌರವಗಳೊಂದಿಗೆ om prakash ಅಂತ್ಯಕ್ರಿಯೆ ನೆರವೇರ್ತಾ ಇದೆ.
ಇನ್ನೊಂದ್ಸಲ ಢಮ್ ಅನ್ನಿಸ್ತಾ.
ಎಸ್, ಗಮನಿಸ್ತಾ ಇದ್ದೀವಿ ಈಗ ಅಂತ್ಯ ಸಂಸ್ಕಾರ ನೆರವೇರ್ತಾ ಇದೆ ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ನಮನವನ್ನು ಕೂಡ ಸಲ್ಲಿಸಲಾಗ್ತಾ ಇದೆ. ಗಾಳಿಯಲ್ಲಿ ಗುಂಡು ಹಾರಿಸಿ ಅಂತಿಮ ನಮನವನ್ನು ಸಲ್ಲಿಸಲಾಯಿತು. ನಿವೃತ್ತ ಡಿಜಿಪಿ om prakash ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಾಳಿಯಲ್ಲಿ ಗುಂಡು ಹಾರಿಸಿ ಅಂತಿಮ ನಮನವನ್ನು ಸಲ್ಲಿಸಲಾಗಿದೆ.
ವಿಜಲ್ ಬರ್ತಾ ಇದೆ ರೀ.
ನೋಡಿ, ಕುಟುಂಬಸ್ಥರೆಲ್ಲರೂ ಕೂಡ ಇದ್ದಾರೆ, ಸಂಬಂಧಿಕರು ಬಂದಿದ್ದಾರೆ, ಪೊಲೀಸ್ ಇಲಾಖೆಯ ಆಪ್ತರೆಲ್ಲರೂ ಕೂಡ ಆಗಮಿಸಿರೋದು. ಎಲ್ಲರೂ ಕೂಡ ಈ ಒಂದು ವಿಚಾರ ತಿಳಿದ ತಕ್ಷಣ ಶಾಕ್ ಆಗಿರೋದು. ಅದು ಕೂಡ ಪತ್ನಿ ಮಗಳಿಂದಲೇ ಈ ರೀತಿಯಾಗಿ ಆಗಿದೆ ಈ ಒಂದು ಕೃತ್ಯ, ಈ ಒಂದು ಕೊಲೆ ಅಂತ ಅಂದಾಗ ಸಹಜವಾಗಿ ಯಾರಿಗಾದರೂ ಕೂಡ ಆಶ್ಚರ್ಯ ಆಗುತ್ತೆ. ನೋಡಿ ಯಾವ ರೀತಿಯಾಗಿ ಅವರ ಕುಟುಂಬಸ್ಥರು ಗೋಳಾಡ್ತಾ ಇದ್ದಾರೆ ಅಂತ ಹೇಳಿ. ಮೇ ಬಿ ಅವರ ಅಕ್ಕ, ತಂಗಿ, ಮಕ್ಕಳು ಎಲ್ಲರೂ ಕೂಡ ಅಲ್ಲಿದ್ದಾರೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಲ್ಲವೂ ಕೂಡ ಮುಕ್ತಾಯ ಆಗುತ್ತೆ. ಆದರೆ ಅವರು ಪೊಲೀಸ್ ಇಲಾಖೆಗೆ, ಜನರಿಗೆ ನಿರ್ವಹಿಸಿದಂಥ ಸೇವೆ ಇದೆಯಲ್ಲ, ಎಲ್ಲರ ಮನಸ್ಸಲ್ಲೂ ಕೂಡ ಉಳಿಯುವಂಥದ್ದು. ಯಾಕೆ ಅಂತ ಹೇಳಿದರೆ ಭಾಳ ಪ್ರಾಮಾಣಿಕವಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ತಮ್ಮ ವೃತ್ತಿ ಜೀವನವನ್ನು ಸಾಗಿಸಿದವರು ಭಾಳ ಪ್ರಾಮಾಣಿಕವಾಗಿ. ಹಾಗಾಗಿನೇ ಪೊಲೀಸ್ ಇಲಾಖೆ ಅವರ ಮೇಲೆ ಅಷ್ಟು ಗೌರವವನ್ನು ಇಟ್ಕೊಂಡಿರೋದು. ಇವತ್ತು ಅವರು ನಮ್ಮ ಜೊತೆಗಿಲ್ಲ ಅಂತ ಅಂದರೆ ಅವರನ್ನು ಕೊಲೆ ಮಾಡಲಾಗಿದೆ. ಅವರ ಅಂತಿಮ ಗಳಿಗೆ ಇದು. ಅಂತ್ಯಕ್ರಿಯೆ ನೆರವೇರ್ತಾ ಇದೆ. ನಿವೃತ್ತ D G P Om Prakash ಅವರ ಅಂತ್ಯಕ್ರಿಯೆ ನೆರವೇರ್ತಾ ಇರೋದು ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ನಮನವನ್ನು ಸಲ್ಲಿಸಲಾಗಿದೆ. ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿನ ದೃಶ್ಯಗಳನ್ನು ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಅಲ್ಲೇ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನು ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸಲಾಯಿತು. ಅದಾದ ನಂತರ ಅವರ ಅಂತ್ಯಕ್ರಿಯೆಯು ಕೂಡ ಈಗ ನೆರವೇರ್ತಾ ಇದೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ವಿಲ್ಸನ್ ಗಾರ್ಡನ್ನ ದೃಶ್ಯಗಳವು. ಅವರ ಸಂಬಂಧಿಕರೆಲ್ಲ ಇದ್ದಾರೆ. ಮೇಲೆ ಈ ನೊಣಗಳೆಲ್ಲ ಹಾರಾಡ್ತಾ ಇದ್ದಾವೆ, ಹಾಗಾಗಿನೇ ಅವರ ಕುಟುಂಬಸ್ಥರು ಅಲ್ಲೇ ಇದ್ದಾರೆ. ಗಾಳಿ ಬೀಸ್ತಾ ಇರೋದು ಗಮನಿಸ್ತಾ ಇದ್ದೀವಿ. ಭಾಳ ಪ್ರೀತಿ ಇರುತ್ತೆ ಕುಟುಂಬ ಅಂತ ಅಂದಾಗ, ಆದರೆ ಈ ರೀತಿಯಾಗಿ ಯಾಕಾಯಿತು ಅನ್ನೋದು ಎಲ್ರಿಗೂ ಕೂಡ ಶಾಕಿಂಗ್ ಶಾಕಿಂಗ್ ವಿಚಾರ. ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ ಅಂತ್ಯಕ್ರಿಯೆ ನಡೀತಾ ಇದೆ. ಗಾಳಿಯಲ್ಲಿ ಗುಂಡು ಹಾರಿಸಿ ಅಂತಿಮ ನಮನವನ್ನು ಸಲ್ಲಿಸಲಾಯಿತು. ನೋಡಿ ಯಾವ ರೀತಿಯಾಗಿ ಕಣ್ಣೀರಿಡ್ತಾ ಇದ್ದಾರೆ ಕುಟುಂಬಸ್ಥರೆಲ್ಲ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. om prakash ಮೃತದೇಹಕ್ಕೆ ಅಂತಿಮ ನಮನವನ್ನು ಸಲ್ಲಿಸಲಾಗ್ತಾ ಇದೆ. ಜೊತೆಗೆ ಈಗಾಗಲೇ ಗಣ್ಯಾತಿ ಗಣ್ಯರೆಲ್ಲ ಸಂತಾಪವನ್ನು ಕೂಡ ಸೂಚಿಸಿದ್ದಾರೆ.
ಬಂದೂಕು ಪಡೆ ಆರಿಸಿ. ವಿಜಲ್ ಬರ್ತಾ ಇದೆ ರೀ. ಹುತಾತ್ಮ ಗೌರವ ಪಡೆ ಬಗಲು ಶಸ್ತ್ರ. ಹುತಾತ್ಮ ಗೌರವ ಪಡೆ ವಂದನಾ ಶಸ್ತ್ರ. ಸಾವಧಾನ. ಹುತಾತ್ಮ ಗೌರವ ಪಡೆ ವಿಶ್ರಾಂತಿ.
ಕೈ ಸಾಕು, ನೀನು ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಆಫೀಸರ್ ಆದ ಶ್ರೀ om prakash ಅವರು ಮರಣ ಹೊಂದಿದ್ದಾರೆ. ಮರಣದ ಬಗ್ಗೆ ಆ, ಕೌಟುಂಬಿಕ ಅಂತ ಇದ್ದಾರೆ ಮತ್ತು ತನಿಖೆ ಬ- ಮಾನ್ಯ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಮಾಡ್ತಾ ಇರೋ ಬಗ್ಗೆ ನಾನೇನು ಮಾತಾಡಕ್ ಹೋಗಲ್ಲ. ಬಟ್ ಆದ್ರೆ ನಾವೆಲ್ಲ ಸೇವೆಗೆ ಸೇರಿದಾಗಿಂದ ಮಾನ್ಯ om prakash ಅವರ ಪ್ರೀತಿಗೆ ಪಾತ್ರ ಆದವ್ರು ನಾವು. ಮತ್ತೆ ಎಂತ ಎಂತ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಸಹ ಬಹಳ ಅವರು ಧೈರ್ಯದಿಂದ, ಪ್ರೀತಿಯಿಂದ, ತಾಳ್ಮೆಯಿಂದ ಎದುರಿಸಿದ್ದು. ಮುಖ್ಯವಾದದ್ದು ಆ ಮ- ಬಾಬ್ರಿ ಮಸೀದಿ ಆ, ಘಟನೆ ಆದ ನಂತರ ಅವರು ಶಿವಮೊಗ್ಗ ಎಸ್ ಪಿ ಇರುವಾಗ ಎಲ್ರಿಗೂ ಯಾವ ರೀತಿ ಧೈರ್ಯ ಕೊಟ್ಟು ಏನೇ ಆ, ಕೋಮು ಗಲಭೆ ಆಗದಂಗೆ ನೋಡ್ಕೊಂಡಿರುವಂಥದ್ದು. ಮತ್ತೆ ಎರಡ್ ಸಾವಿರದ ಹದಿನಾರನೇ ಇಸ್ವಿಲಿ ಪೊಲೀಸ್ ಸ್ಟ್ರೈಕ್ ಆಗಿರುತ್ತೆ. ಆ ಸಮಯದಲ್ಲಿ ಕೂಡ ಸರ್ಕಾರಕ್ಕೆ ಬಹಳ ಗಾಬರಿ ಆಗಿರುತ್ತೆ. ಆ ಸಮಯದಲ್ಲಿ ಸಹ ಸಾಹೇಬರು ಅತ್ಯಂತ ತಾಳ್ಮೆಯಿಂದ ಇಡೀ ಪೊಲೀಸ್ ಇಲಾಖೆಗೆ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟು, ಧೈರ್ಯ ಕೊಟ್ಟು ಅವರು ಕಾಪಾಡಿದ್ರು ನಮಗೆ. ಅವರು ಮನೆ ಒಳಗೆ ನಾಲ್ಕು ಗೋಡೆ ಮಧ್ಯೆ ಏನಾಗಿದೆ ಅದು ನಮ್ಗೆ ಗೊತ್ತಾಗಲ್ಲ, ಅದು ಅವ್ರ ವೈಯಕ್ತಿಕ ವಿಷಯ. ಆದ್ರೆ ಅವ್ರ ಕಚೇರಿಗೆ ಯಾರೇ ಬಂದ್ರು ಸಹ ಬರೀ ಕೈಲಿ ವಾಪಸ್ ಹೋಗ್ತಾ ಇರಲಿಲ್ಲ, ಅದು ಮಾತ್ರ ಹೇಳ್ತಾರೆ. ಯಾರೇ ಮತ್ತು ಎಲ್ಲ ಜನ ಎಲ್ಲ ಜನನೂ ಬರೋರು. ಮತ್ತೆ ಯಾರ ಮೇಲೆ ಕೂಡ ದೌರ್ಪ ದರ್ಪ ಇತ್ಯಾದಿಗಳು ಮಾಡ್ತಾ ಇರ್ಲಿಲ್ಲ. ಸಾಕಷ್ಟು ಬೆಳವಣಿಗೆ ಕಾರ್ಯಕ್ರಮ ಡೆವಲಪ್ಮೆಂಟ್ ಆಯ್ತು ಅವರ ಸಮಯದಲ್ಲಿ. ಬಟ್ ಸಾಹೇಬರು ಕೌಟುಂಬಿಕ ಕಾರಣಗಳಿಂದ ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಸಹ ಹೊರಗಡೆ ಅವ್ರು ತೋರಿಸ್ಕೊಳ್ಳದೆ ಆ, ಬಹಳ ಉತ್ತಮವಾಗಿ ಡಿ ಜಿ ಪಾತ್ರ ನಿರ್ವಹಿಸಿದ್ದಾರೆ. ಮತ್ತು ಸುಮಾರು ಜನಕ್ಕೆ ನಮ್ಮಂಥವ್ರಿಗೆ ಬೆಳೆಸಿ ಅವಕಾಶ ಕೊಟ್ಟು, ನಾವು ಮಾಡೋ ಸಣ್ಣ ಪುಟ್ಟ ತಪ್ಪುಗಳಿಗೆ ನಮ್ಗೆ ಬುದ್ಧಿ ಹೇಳಿ ತಿದ್ದುಪಡಿ ಮಾಡಿ ಅಂತ ಒಂದು ಲೀಡರ್ಶಿಪ್ ನಾವು ಹುಡುಕ್ಬೇಕು. ಅಂತ ಒಂದು ಲೀಡರ್ಶಿಪ್ ಹುಡುಕ್ಬೇಕು ನಾವು ಪೊಲೀಸ್ ಇಲಾಖೆ. ಮಾದರಿ ಪೊಲೀಸ್ ಲೀಡರ್ ಆಗಿದ್ರು ಅವರು. ಸೊ ಇಂಥ ಒಂದು ಲೀಡರ್ಶಿಪ್ ಬಹಳ ಅಪರೂಪದ ಲೀಡರ್ಶಿಪ್. ಇವತ್ತು ಆತ್ಮಕ್ಕೆ ಶಾಂತಿ ಆಗಲಿ ಮತ್ತು ಕುಟುಂಬಕ್ಕೆ ಭಗವಂತ ಧೈರ್ಯ ನೀಡಲಿ ಅಂತ ನಮ್ಮೆಲ್ಲರ ಪ್ರಾರ್ಥನೆ.